ನೋಡಿ, ರಾಧಿಕನವರಿಗೆ ಯಾವ ಹೆಸರಿಟ್ರೆ ಒಳ್ಳೇದೋ, ಯಾವ ದೇವಸ್ಥಾನಕ್ಕೆ ಹೋದಾಗ ಮಂಗಳಾರತಿ ಹೇಗೆ ತಗೋಬೇಕೋ, ಹಿಂದೆ ಮತ್ತೆ ಯಾವಾಗಲೂ ದೇವಸ್ಥಾನಕ್ಕೆ ಹೋದಾಗ ಬೆನ್ನು ಹಾಕಬಾರ್ದು, ಇದಕ್ಕಂಥದ್ದು ಎಲ್ಲದನ್ನು ಕೂಡ ನೋಡಿ. ಇವೆಲ್ಲವೂ ಕೂಡ ಸನಾತನ ಧರ್ಮ ಕಾರ್ಯಕ್ರಮದಲ್ಲಿ ಬರತಕ್ಕಂಥದ್ದು ವಿಶೇಷ. ಇಷ್ಟು ಸಾಲದಾಗಿಯೂ ಕೂಡ ಅವ್ರಿಗೆ ಏನ್ ಬೇಕು ಅಂದ್ರೆ ಇವತ್ತು ಈ ದಿನದ ಭವಿಷ್ಯ, ಮಂಗಳವಾರದ ಭವಿಷ್ಯ ಹೇಗಿದೆ ಅನ್ನತಕ್ಕಂಥದ್ದು ಕೇಳ್ಬಿಟ್ರೆ ಅಂದ್ರೆ ಅವ್ರ ರಾಶಿಗೆ ಏನ್ ಒಳ್ಳೇದಾಗತ್ತೋ ಅನ್ಬಿಟ್ರೆ ಏನು ಪಟಾಕಿ ಹೊಡೆದು ದಬ್ಬಂತ ಒಳ್ಳೇದಾಗ್ಬೇಕು ಅಂತ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕಾರ್ಯಕ್ರಮ ಇದೇ ಸನಾತನ ಧಾರ ಕಾರ್ಯಕ್ರಮ. ಹಾಗೆ ವಿಶೇಷವಾಗಿ ಬರತಕ್ಕಂಥ ಫಲಫಲದಲ್ಲಿ ನೋಡಿ, ಇಂದಿನ ವಿಶೇಷವಾಗಿ ಏನಿರುತ್ತೆ ಅಂತಕ್ಕಂಥದ್ದು ನೋಡಿದಾಗ ಮೇಷರಾಶಿಯ ಫಲಫಲ. ಹಾ, ಮೇಷರಾಶಿಯ ಫಲಫಲದ ಏನಿರುತ್ತೆ, ಮೇಷರಾಶಿಯ ಪಾಪ ಎಲ್ಲರೂ ಏನ್ ಕಾಸ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಗುರುಜಿಗಳು ಏನ್ ಹೇಳ್ತಾರೋ ಈ ಸನಾತನ ಧರ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೇಷರಾಶಿ ಹೆಂಗಿರುತ್ತೋ ಮಂಗಳವಾರ ದಿನ ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ಕೋಪ ತಾಪ, ಯಾಕಂದ್ರೆ ನಿಮ್ದು ಅಗ್ನಿತತ್ವ ರಾಶಿ, ವಿಶೇಷವಾಗಿ ದಕ್ಷಿಣ ಮೂಲೆ ಬರತಕ್ಕಂಥದ್ದು, ಕೆಂಪು ವಸ್ತ್ರವನ್ನು ಧಾರಣೆಯನ್ನು ಮಾಡಿಕೊಳ್ಳತಕ್ಕಂಥದ್ದು, ವಿಶೇಷವಾಗಿ ನೀವು ರೆಡ್ ಕೋರಲನ್ನು ಧಾರಣೆಯನ್ನು ಮಾಡಿಕೊಳ್ಳತಕ್ಕಂಥ ಯೋಗ, ಕೆಂಪು ಹವಳ ನೀವು ಧಾರಣೆಯನ್ನು ಮಾಡಿಕೊಳ್ಳತಕ್ಕಂಥ ಪಕ್ಷದಲ್ಲಿ ಕೆಂಪು ವಸ್ತ್ರಕ್ಕೆ ಸಂಬಂಧಪಟ್ಟಂಗೆ, ಕೆಂಪು ವಜ್ರಕ್ಕೆ ಸಂಬಂಧಪಟ್ಟಂಗೆ, ಕೆಂಪು ಹೂವಿಗೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಕುಂಕುಮದಿಂದ ಅಭಿಷೇಕವನ್ನು ಮಾಡಿಕೊಂಡ ಅಂತ ಪಕ್ಷದಲ್ಲಿ ಮಂಗಳವಾರದ ವಿಶೇಷತೆಯೋ ವಿಶೇಷತೆ. ಹಣಕಾಸು ವಿಚಾರಕ್ಕೆ ದಾರಿದ್ರತೆ ಬರಲ್ಲ ನಿಮಗೆ. ಯಾಕಂದ್ರೆ ವ್ಯಯಸ್ಥಾನಾಧಿಪತಿಯು ಧನಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ. ವ್ಯಯಸ್ಥಾನಾಧಿಪತಿಯು ಕೂಡ ಕಳೆದಂತದಕ್ಕೊಂದು ಧನಸ್ಥಾನ ಅಂದ್ರೆ ಅದೇ ಒಂದು ಸಿಟ್ಟು ಕೋಪ ತಾಪವನ್ನು ಕಡಿಮೆ ಮಾಡ್ಕೊಂಡ್ರೆ ಬೇರೆ ಎಲ್ಲ ಪರವಾಗಿರುತ್ತೆ. ಅಣ್ಣ ತಮ್ಮಂದಲ್ಲಿ ಏನೋ ಒಂದು ಇರಿಸೋ ಮರಸೋ. ಮಾತೃಸ್ಥಾನ ಭಾಗ್ಯದಲ್ಲಿ ಆರೋಗ್ಯ ಭಾಗ್ಯ, ವಿದ್ಯಾರಂಗದಲ್ಲಿ ಯಶಸ್ವಿಯನ್ನು ಕಾಣತಕ್ಕಂಥ ಯೋಗ ಮೇಷರಾಶಿಯವರಿಗೆ ಇದೆ. ವಿದ್ಯಾರಂಗದಲ್ಲಿ ಶುಭ ಫಲದ ಮೇಲೆ ಶುಭ ಫಲ. ಲೆಕ್ಚರ್ಗಳು ಮೇಷ್ಟ್ರುಗಳು ಹೇಳ್ತಿದ್ದಂಗೆ ಮಕ್ಕಳುಗಳು ಅರ್ಥ ಮಾಡ್ಕೊಳ್ಬಿಡ್ತವೆ. ಇನ್ನು ವಿಶೇಷ ಅಂದ್ರೆ ಯಾರ್ಯಾರು ಎಕ್ಸಾಮ್ ಬರೀತಾರೋ ಮೇಷರಾಶಿಯವರಿಗೆ ಯಾವ್ದಾದ್ರು ಎಕ್ಸಾಮ್ ಇದ್ರು ಅಂದ್ರೆ ಡಿಪಾರ್ಟ್ಮೆಂಟಲ್ ಎಕ್ಸಾಮು ಅಥವಾ K P S C exam ಅಥವಾ ಸ್ಕೂಲಲ್ಲಿ ನೀವು ಮಿಡ್ ಟರ್ಮ್ ಎಕ್ಸಾಮು ಅಥವಾ S A one S A two ಏನೇನೋ ಅಂತಿರಲ್ಲ, ಅದೆಲ್ಲ ಎಕ್ಸಾಮ್ ಬರೀತಕ್ಕಂಥ ಮೇಷರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಫಲತಕ್ಕಂಥ ಯೋಗ. ವೈರಿಗಳು ಜಾಸ್ತಿ. ರವಿ ಬೇರೆ ಇದ್ದಾನೆ, ರವಿ ಷಷ್ಠಾಷ್ಟಕದಲ್ಲಿ ಇದ್ದಾನೆ ಅಂದ್ರೆ ಸರ್ವಶತ್ರುಗಳನ್ನು ಧ್ವಂಸ ಮಾಡಿಕೊಳ್ಳತಕ್ಕಂಥದ್ದು. ದಾಂಪತ್ಯ ಜೀವನದಲ್ಲಿ ಸುಖ, ಆರೋಗ್ಯ ಭಾಗ್ಯ ಮಾಡತಕ್ಕಂಥ ವೃತ್ತಿ ರಂಗದಲ್ಲೂ ಯಶಸ್ವಿಯನ್ನು ಕಾಣತಕ್ಕಂಥ ಯೋಗ.
ಲಾಭ ಇದೇನು ಕರ್ಮಸ್ಥಾನಾಧಿಪತಿಯು ಕೂಡ ಲಾಭಸ್ಥಾನದಲ್ಲಿ ಚ ಚಂದ್ರನ ಒಟ್ಟಿಗೆ ಕುತ್ಕೊಂಡ್ಬಿಟ್ಟಿದ್ದಾನೆ ಇವತ್ತು. ಏನೋ ಮಾಡ್ತಕ್ಕಂಥ ವೃತ್ತಿ ರಂಗದಲ್ಲಿ ಯಶ ಏನೋ ಇರಿಸ ಮರುಸ, ಏನೋ ನಂಗೆಲ್ಲ ಗೊತ್ತಿದೆ, ಎಲ್ಲ ಮಾಡ್ಬಿಡ್ತೀನಿ, ಈ ತರ ಪ್ರೋಗ್ರಾಮ್ ಮಾಡ್ಬಿಡ್ತೀನಿ ಅಂತ ಹೇಳಿ ಎಂಟು ಗಂಟೆ ಆದ್ರೆ ಒಂಬತ್ತು ಗಂಟೆ ಆದ್ರೆ ಕಾರ್ಯಕ್ರಮ ಸ್ಟಾರ್ಟ್ ಆಗಲ್ಲ. ಕೆಲವು ಕಡೆ ಮರ್ತು ಬಿಡ್ತಾರೆ ಹುಡುಗರುಗಳು. ಅದು ಏನ್ ಕರ್ಮಸ್ಥಾನದಲ್ಲಿ ಶನಿ ಒಟ್ಟಿಗೆ ಚಂದ್ರ ಇರೋದ್ರಿಂದ ನೋಡಿ ಹಿಂಗೆ ಆಗೋದು. ಸುಮ್ಮನೆನ ಬಂದ್ರು ಬಂದ್ರು ಮೇಷ್ಟ್ರು ಕ್ವಶನ್ ಪೇಪರ್ ಕೊಡ್ತಾರೆ, ಕ್ವಶನ್ ಪೇಪರ್ ಕೊಡ್ತಾರೆ, ಕ್ವಶನ್ ಪೇಪರ್ ಪ್ರಿಂಟ್ ಆಗಿರಲ್ಲ. ಮಕ್ಕಳುಗಳು ಬಂದು ಕಾಯ್ದು ಕುತ್ಕೊಂಡಿದ್ರು. ಆಮೇಲೆ ಒಂಬತ್ತು ಗಂಟೆ ಕ್ವಶನ್ ಪೇಪರ್ ಕೊಡೋದು, ಎಂಟು ಗಂಟೆ ಕ್ವಶನ್ ಪೇಪರ್ ಕೊಡೋದಕ್ಕಂಥದ್ದು. ಈ ಮೇಸ್ಟ್ರುಗಳು ಏನ್ ಮಾಡ್ತಾರೆ, ಅದೇ ಕರ್ಮಸ್ಥಾನ ಶನಿ ಮತ್ತು ಚಂದ್ರನ ಯೋಗ ಒನ್ ಅವರ್ ಕಾಯಿಸ್ಬಿಡ್ತಾರೆ. ಮಕ್ಕಳುಗಳು ಪಾಪ ಓದಿದ್ ಮರ್ತಾವ, ಕೆಲವು ಮಕ್ಕಳು ಹಸುವಾಗಿರುತ್ತೆ ಅನ್ನತಕ್ಕಂಥದ್ದು. ಅದಕ್ಕಾಗಿ ಯಾವಾಗ್ಲೂ ಕರ್ಮಸ್ಥಾನ ಚೆನ್ನಾಗಿರ್ಬೇಕು, ಮಾಡ್ತಕ್ಕಂಥ ವೃತ್ತಿ ಚೆನ್ನಾಗಿರ್ಬೇಕು. ವಿದ್ಯಾರಂಗ ಎಷ್ಟೇ ಚೆನ್ನಾಗಿದ್ರು ಕೂಡ ರಾಶಿಯವರಿಗೆ ಈ ದಿನ ಒಂದ್ ಸ್ವಲ್ಪ ಸಾಧ್ಯತನ, ಅಯ್ಯೋ ಗೊತ್ತು ಬಿಡು ಮಾಡ್ಬಿಡ್ತೀನಿ ಅನ್ನತಕ್ಕದ್ದು ಹೋದಾಗ ಆಮೇಲೆ ಬರೋದೇ ಇಲ್ಲ ಅನ್ನೋದಕ್ಕಂತ. ಅದಕ್ಕೆ ಯಾರು ಏನ್ ಮಾಡ್ಕೋಬೇಕು, ಚಂದ್ರನಿಗೆ ಅಗ್ಗೆಯನ್ನು ಕೊಡಬೇಕು. ಮೇಷರಾಶಿಯವರಿಗೆ ಚಂದ್ರನಿಗೆ ಅಗ್ಗೆಯನ್ನು ಕೊಡೋದು ಮೂಲಕ ನಾಳೆ ಹುಣ್ಣಿಮೆ ಬಂದ್ಬಿಡುತ್ತೆ. ನಾಡ್ದಿಂದ ಶ್ರಾದ್ದ ಮಾಸ ಸ್ಟಾರ್ಟ್. ಯಾವ ಪೂಜೆ ಪುನಸ್ಕಾರಗಳು ಇಲ್ಲ, ಯಾವಾಗಲೂ ಮುಹೂರ್ತ ಭಾಗದಲ್ಲಿ ಒಳ್ಳೆ ದಿನ ಇಲ್ಲ. ಈ ಹಂಗಾರೆ ಜೀವನ ಮಾಡೋದೇ ಬೇಡ, ನೋಡ್ತಾ ಇರಿ, ಕಾಯ್ತಾ ಇರಿ, ನೋಡೋಣ ಅದೇನು ಬಂದಾಗ ಗುರುಜಿಗಳು ಏನ್ ಹೇಳ್ತಾರೆ. ಮೇಷರಾಶಿ ಫಲದಲ್ಲಿ ವಿಶೇಷವಾಗಿ ರಾಹು ವ್ಯಯಸ್ಥಾನ ಮಂಗಳವಾರ ಎಲ್ಲ ಮಂಗಳವಾಗತ್ತೋ ಅನ್ನೋದಕ್ಕಂತ ವಿಶೇಷವಾಗಿ ಅಮ್ಮನವರ ಪೂಜೆ ಪುರಸ್ಕಾರಗಳನ್ನು ಮಾಡಿ ಅಮ್ಮನವರಿಗೆ ವಿಶೇಷವಾಗಿ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುವಂತಹ ಶಕ್ತಿಯಿಂದ ಮೊಸರನ್ನವನ್ನು ನೈವೇದ್ಯವನ್ನು ಮಾಡಿ ಅಮ್ಮನವರಿಗೆ ಮೊಸರನ್ನ ನೈವೇದ್ಯವನ್ನು ಮಾಡಿಕೊಂಡ ಅಂತ ಪಕ್ಷ ಮೇಷರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಧಾರಣೆ ಮಾಡಿ ಇವತ್ತು ಬಹಳವಾಗಿ ಶುಭವಾಗಿರುತ್ತೆ ಮೇಷರಾಶಿಯವರ ಇಂದಿನ ಫಲದಲ್ಲಿ. ಮುಂದಿನ ಭಾಗದಲ್ಲಿ ವೃಷಭ ರಾಶಿ ಎಚ್ಚೆತ್ಕೊಂಡ್ಬಿಡ್ತಾರೆ ಜನಗಳು. ಗುರುಗಳು ಎಲ್ಲ ಬೈತಾರೋ ಏನ್ ಮಾಡ್ತಾರೋ ಅಂದ್ಕೊಂಡು ವೃಷಭ ರಾಶಿಯವರು ಪೆನ್ನು ಪೆನ್ಸಿಲ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಗುರುಗಳು ಏನ್ ಹೇಳ್ತಾರೋ ಇದನ್ನ ಕೇಳೋಣ ಅಂತ. ಬಿಳಿ ವಸ್ತ್ರವನ್ನ ಹಾಕೊಳ್ಳಿ, ಇವತ್ತು ನಿಮಗೆ ಬಹಳ ಒಳ್ಳೇದು. ಮಂಗಳವಾರ ಆದರೂ ಕೂಡ ನಿಮಗೆ ಬಿಳಿ ವಸ್ತ್ರಧಾರಣೆಯನ್ನು ಮಾಡಿಕೊಳ್ಳುವುದರಿಂದ ಶುಭವನ್ನು ಬರತಕ್ಕಂತಹ ಯೋಗ. ವ್ಯಯಸ್ಥಾನದಲ್ಲಿ ಇರತಕ್ಕಂತಹ ಕುಜನು ಕೂಡ ಧನಸ್ಥಾನದಲ್ಲಿ ರೈತರಿಗೆ ಶುಭ ದಿನ. ವೃಷಭ ರಾಶಿಯವರಿಗೆ ಯಾಕೆ ಪಾಪ, ವೃಷಭ ರಾಶಿ ಎತ್ತು ಎತ್ತಿನಂಗೆ ದುಡಿದ್ರು ಕೂಡ ವೃಷಭ ರಾಶಿಯವರಿಗೆ ಯಾವ್ದೋ ರೈತರಿಗೆ ಅಶುಭ ದಿನ. ಅದಕ್ಕೆ ಏನ್ ಮಾಡ್ಕೊಬೇಕು, ವಿಶೇಷವಾಗಿ ಯಾರಿಗೆ ವಿಷ್ಣುವಿನ ದೇವಸ್ಥಾನಕ್ಕೆ ತುಳಸಿ ಕೊಡುವುದರ ಮೂಲಕವಾಗಿಯೂ ಕೂಡ ಬಿಟ್ಟಿದ್ದಾನೆ ಕುಜ ವಿಷ್ಣುವಿನ ಮನೆಗೆ ಮಿಥುನ ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಆ ಮಿಥುನ ರಾಶಿಯಲ್ಲಿ ಕುಳಿತುಕೊಂಡಂತರ ಪಕ್ಷದಲ್ಲಿ ಮಾಡ ರಂಗದಲ್ಲಿ ಯಶಸ್ವಿಯನ್ನು ಕಾಣಬೇಕು ಅನ್ನತಕ್ಕಂಥ ರೈತರಿಗೆ ಅಶುಭ ದಿನ. ಈ ಅಶುಭ ದಿನ ಬಂದ ಅಂತ ಪಕ್ಷದಲ್ಲಿ ವಿಶೇಷವಾಗಿ ಉಗ್ರವೀರ ಮಹಾವಿಷ್ಣು ಜ್ವಾಲತೋ ಸರ್ವತೋಮುಖಂ ನರಸಿಂಹಂ ಭೀಷಣ ಭದ್ರಭಕ್ತಿ ಮಮಮ್ಯಃ ಅನ್ನತಕ್ಕಂಥ ಮಂತ್ರವನ್ನು ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡಿಕೊಂಡು ಧರಣಿಗರ್ಭ ಸಂಭೂತ ವಿದ್ಯುತ್ ಕಾಂತಿ ಸಮಪ್ರದಂ ಕುಮಾರ ಶಕ್ತಿ ತಮ್ಮಂಗಳಂ ಪ್ರಣಮಾಮ್ಯ ಅನ್ನತಕ್ಕಂಥ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಆ ಕುಜನ ಅನುಗ್ರಹ ಇದೆ ಅನ್ನತಕ್ಕಂಥ ಪಕ್ಷದಲ್ಲಿ ವಿಶೇಷವಾಗಿ ಒಳ್ಳೆ ಸ್ಥಾನಮಾನವನ್ನು ಬರತಕ್ಕಂಥ ಯೋಗ ಈ ವೃಷಭ ರಾಶಿಯವರೆಗೂ. ಯಾರಿಗೆ? ರೈತರಿಗೆ ಒಳ್ಳೆ ದಿನ. ಮಾತೃಸ್ಥಾನ ಆರೋಗ್ಯದಲ್ಲಿ ಪ್ರಗತಿ, ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ, ಷಷ್ಠಾಷ್ಟಕದಲ್ಲಿ ಯಾವ ಶತ್ರುಗಳಿಲ್ಲ, ದಾಂಪತ್ಯ ಜೀವನದಲ್ಲಿ ಸುಖ, ಆರೋಗ್ಯ ಭಾಗ್ಯ, ಮಾಡತಕ್ಕಂಥ ವೃತ್ತಿ ರಂಗದಲ್ಲಿ ಶನಿಯ ದೃಷ್ಟಿ ನೇರವಾಗಿದೆ. ಏನ್ ಮಾಡ್ಕೊಳ್ಬೇಕು? ಆಂಜನೇಯ ವಿದ್ಮಹೇ ವಾಯುಪುತ್ರ ಧೀಮಿ ತನ್ನು ಹನುಮಾನ್ ಪ್ರಚೋದಯಾತ್, ಛಾಯಾತಾ ವಿದ್ಮಹೇ ನೀಲವರ್ಣ ಧೀಮಿ ತನ್ನು ಶೌರಿ ಪ್ರಚೋದಯಾತ್. ಉಪಾಸನೆ ಮಾಡ್ಕೊಳ್ಳೋದು, ಶನೀಶ್ವರನ ಉಪಾಸನೆ ಮಾಡ್ಕೊಳ್ಳೋದು, ಶ್ರೀರಾಮ ರಾಮ ರಾಮೈತಿ ರಮೇ ರಮೇ ಮನೋರಮಹಂ ಸಹಸ್ರನಾಮಾಯ ತತ್ತೆಲ್ಲಂ ರಾಮನಾಮ ವರಾನನ ಹೇಳ್ತಕ್ಕಂಥ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ವೃಷಭರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಫಲ. ವೃತ್ತಿರಂಗದಲ್ಲಿ ಯಶಸ್ವಿ ಕಾಣಬೇಕು. ಇವತ್ತಿನ ವೃತ್ತಿರಂಗದಲ್ಲಿ ವಿಶೇಷವಾಗಿ ಚಂದ್ರ ಮತ್ತು ಶನಿ ಅಲಸ್ಯ ಆಗೋದಕ್ಕೆ ಅದಕ್ಕೆ ಇದಕ್ಕೆ ಫಲವನ್ನು ಕೊಡ್ತಕ್ಕಂಥದ್ದೇ ವೃಷಭ ರಾಶಿ. ಇವೆರಡು ಮಾಡ್ಕೊಂಬಿಡಿ. ಇನ್ನು ಇನ್ನು ಏನ್ ಮಾಡ್ಕೊಂಬಿಡಿ, ಎಳ್ಳಿಂದ ಮಾಡಿದ ಹುರಿದಂತ ಎಳ್ಳಿಗೆ ಒಂದು ತುಪ್ಪದಲ್ಲಿ ಮಾಡಿ ಸಣ್ಣ ಚಿಗುಳಿಯನ್ನು ಮಾಡಿ ಚಿಕ್ಕ ಮಕ್ಕಳಿಗೆ ಹಂಚ್ಬಿಡಿ. ಸ್ವೀಟು ಹಂಚದಂಗ ಆಯ್ತು. ನಿಮಗೆ ಧನಸ್ಥಾನದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದು ಕುಜದೋಷವೋ ಅಥವಾ ಪ್ರೊಫೆಷನಲ್ಲಿ ಬರತಕ್ಕಂಥದ್ದು ಶನಿ ಮತ್ತು ಚಂದ್ರನ ದೋಷವೋ, ಎಲ್ಲವೂ ದೋಷಗಳು ನಿವಾರಣೆಯಾಗತಕ್ಕಂಥ ಯೋಗ ವೃಷಭ ರಾಶಿಯಲ್ಲಿ. ಅವಸ್ಥಾನದಲ್ಲಿ ರಾಹು ಇದ್ದಾನೆ. ಅಮ್ಮನವರು ಅಮ್ಮನವರು ಮಂಗಳವಾರ ಶುಭ ಮಂಗಳವಾರ, ಮಂಗಳವಾರ ಆಗದೇ ಇಲ್ಲ ನಿಮಗೆ ಶುಭ ಮಂಗಳವಾರ ಆಗತ್ತೆ ವೃಷಭ ರಾಶಿಯವರಿಗೆ. ನೋಡಿ, ಮಾಡಬೇಕು ಅಂತಕ್ಕಂಥಿದ್ರು ಕೂಡ ದಯಾವ ಏನು ದಶಾಭುಕ್ತಿಗಳ ಅನುಸಾರವಾಗಿಯೂ ಕೂಡ ನಿಮಗೆ ಶುಭವನ್ನು ಬರತಕ್ಕಂಥ ಯೋಗ. ಯಾಕಂದ್ರೆ ನೀವು ಪರರಿಗೋಸ್ಕರ ಕೆಲಸ ಮಾಡೋದು ವೃಷಭ ರಾಶಿಯವರು, ತಮಗೆ ತಮಗೋಸ್ಕರ ಅಲ್ಲ. ನೋಡಿ, ಇವರು ರೈತರು ಎತ್ತು ದುಡಿಮೆ ದುಡಿಮೆ ಮಾಡಂಗ್ ಮಾಡ್ತಾ ಇರ್ತಾರೆ. ಎಷ್ಟು ಬೆಳೆದಂತ ಬೆಳೆಗೆಲ್ಲ ಮಾರ್ಕೆಟಿಗೆ ಕೊಡೋದು, ಆ ಮಾರ್ಕೆಟಲ್ಲಿ ಕೊಡೋದ ಬಲ್ಲಿ ನಾವು ಹೋಗಿ ಅದನ್ನ ಪರ್ಚೇಸ್ ಮಾಡಿ ನಾವು ಅದನ್ನ ಶುದ್ಧ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಮಾಡಿಕೊಂಡು ಕೈಲಾಸಗಿರಿ ಕಾಶಿ ಈ ಪ್ರದೇಶ ಭಿಕ್ಷಾಂದೇ ಕೃಪಕಲ ಮಾರ ಅನ್ನಪೂರ್ಣೇಶ್ವರಿ ಅನ್ನತಕ್ಕಂಥದ್ದು ಇವತ್ತು ನಾವು ಮಾತಾಡ್ತಿದ್ವಿ ಅಂತಕ್ಕಂಥ ಶಕ್ತಿ ಇದೆ ಅನ್ನತಕ್ಕಂಥದ್ದು ಅಮ್ಮನವರದೇ. ಅಮ್ಮ ಲಕ್ಷ್ಮಿ ಯಾವುದೋ ವಿಶೇಷವಾಗಿ ಅನ್ನಪೂರ್ಣೇಶ್ವರಿದೆ, ರೈತರಿಂದ ಬರತಕ್ಕಂಥದ್ದೇ, ಅವೆಲ್ಲ ಕೂಡ ಯಶಸ್ವಿ ಆಗಬೇಕು ಅಂತ ವಿಶೇಷವಾಗಿ ದುರ್ಗಮ್ಮನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ. ಮಂಗಳವಾರ ನಿಮಗೆ ಶುಭ ಮಂಗಳವಾಗಿ ಬರವಾಗಿ ಬರುತ್ತೆ ಅಂತ ವೃಷಭ ರಾಶಿ ಇಂದಿನ ಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಆ ಮಿಥುನ ರಾಶಿ ಜ್ಞಾನ ಶಕ್ತಿ ಬರತಕ್ಕಂಥದ್ದು ಇದೆ.
ಎರಡು ಎರಡು ಎತ್ತು ಆ ಕಡೆ ಗಾಡಿಯಲ್ಲಿ ಹೋಗ್ತಾ ಇದ್ರೆ ಒಂದು ಎತ್ತಿಗೆ ಹೊಡೆದ ತಕ್ಷಣ ಇನ್ನೊಂದು ಎತ್ತು ಚುರುಕಾಗ್ಬಿಡುತ್ತೆ. ಅದೇ ರೀತಿ ಮಿಥುನ ರಾಶಿಯವರು ಕೂಡ ನೋಡಿ ಎಷ್ಟು ಕುತ್ಕೊಂಡಿರ್ತಾರೆ ಅಂದ್ರೆ ಮುಂದಿನ ಏನಾಗತ್ತೆ ಅನ್ನತಕ್ಕಂಥದ್ದು ಅವರು ಆಗ್ಲೇ ಮಂದಟ್ಟಾಗಿರುತ್ತೆ. ಗುರುಜಿಗಳು ಏನ್ ಹೇಳ್ತಾರೆ ಅನ್ನತಕ್ಕಂಥದ್ದೇ ಮಿಥುನ ರಾಶಿಯ ಫಲಫಲದಲ್ಲಿ ವಿಶೇಷವಾಗಿ ಲಾಭಸ್ಥಾನಾಧಿಪತಿಯೋ ಕುಜನೋ ಕೂಡ ಸ್ವಸ್ಥಾನದ ರೈತರಿಗೆ ಶುಭ ದಿನ ಇಲ್ಲ. ರೈತರಿಗೆ ಶುಭ ದಿನ, ರೈತರಿಂದ ಬೆಳೆದಿ ಒಳ್ಳೇದು. ಮುಂದಿನ ರಾಶಿಯಲ್ಲಿ ಯಾವ ಸಿಗುತ್ತೆ ನೋಡೋಣ, ಸ್ವಲ್ಪ ದಿನ ಕಾಯ್ಬೇಕಾಗತ್ತೆ. ಐದು ಬೆರಳು ಒಂದೇ ಸಮಯ ಇರಲ್ಲ. ಐದು ದಿನ ದಿನನಿತ್ಯವೂ ಕೂಡ ತುಪ್ಪ ತಿನ್ನಕ್ಕಾಗಲ್ಲ. ತುಪ್ಪ ದಿನನಿತ್ಯವೂ ಕೂಡ ನಾವು ಅಮೃತವನ್ನು ಕುಡಿಯಕ್ಕಾಗಲ್ಲ. ಅಮೃತವನ್ನು ಇದ್ದಾಗ ಅಮೃತವನ್ನು ಕುಡಿದಾಗ ಅಮೃತದಿಂದ ಫಲವನ್ನು ಪಡೆದಕ್ಕಂತಹ ಯೋಗ ಮಿಥುನ ರಾಶಿಯವರಿಗೆ. ಯಾಕಂದ್ರೆ ಧನಸ್ಥಾನದಲ್ಲಿ ಚಂದ್ರ ಇರತಕ್ಕಂಥವನು ಭಾಗ್ಯಸ್ಥಾನಕ್ಕೆ ಬಂದಿದ್ದ. ನಾವು ಅಷ್ಟು ಹೇಳ್ಬೇಕಾಗತ್ತೆ. ಮತ್ತೆ ಮಿಥುನ ರಾಶಿಯವರು ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಜ್ಞಾನಾಭಿವೃದ್ಧಿ ಮಾಡತಕ್ಕಂಥ ರಾಹು ಇದ್ದಾನೆ, ಏನ್ ಮಾಡ್ಕೊಂಡ್ರೆ ಒಳ್ಳೇದ ಅನ್ನತಕ್ಕಂಥದ್ದು ನೋಡಿದಾಗ ವಿಶೇಷವಾಗಿ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ. ದೊಡ್ಡಿದ್ದವನೇ ದೊಡ್ಡಪ್ಪ. ಮಿಥುನ ರಾಶಿಯವರು ಎಲ್ಲರೂ ಶುಭ ಫಲವೇ ಶುಭ ಫಲ, ವೃತ್ತಿರಂಗದಲ್ಲಿ ಅನುಕೂಲ. ಆದ್ರೆ ವಿಶೇಷವಾಗಿ ಕರ್ಮಸ್ಥಾನದಲ್ಲಿರ್ತಕ್ಕಂಥ ಗುರುವು ಕೂಡ ವ್ಯಯಸ್ಥಾನದಲ್ಲಿ ಇರುವುದರಿಂದ ಒಂದು ದಕ್ಷಿಣಮೂರ್ತಿಯನ್ನು ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳಿ. ಮಾಡಿಕೊಳ್ಳೋದ್ರಿಂದ ಶುಭ ಮೇಲೆ ಶುಭ ಫಲ ಬರತಕ್ಕಂಥ ಯೋಗ. ಮಾತೃಸ್ಥಾನ ಆರೋಗ್ಯದಲ್ಲಿ ಏನೋ ಅಷ್ಟೊಂದು ಶುಭ ಆಗಿರುತ್ತೆ ಅಂತಕ್ಕಂಥದ್ದು ಹೇಳೋದಿಲ್ಲ. ಏನಾದ್ರೂ ಒಂದು ಇರುಸು ಮುರುಸು ಕಾಣತಕ್ಕಂಥದ್ದು ಮಾತೃವಿನ ಆರೋಗ್ಯ ಭಾಗದಲ್ಲಿ ಈ ರೀತಿ ಕಾಣತಕ್ಕಂಥ ಯೋಗ. ಮತ್ತು ಪಂಚಮ ಸ್ಥಾನ ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ ಷಷ್ಠಾಗ್ತದೆ ಯಾವುದಿಲ್ಲ. ದಾಂಪತ್ಯ ಜೀವನದಲ್ಲಿ ಸುಖವನ್ನು ಕಾಣತಕ್ಕಂಥ ಯೋಗ, ಆರೋಗ್ಯವೇ ಭಾಗ್ಯ. ಹಾಗೆ ಶನಿ ದೃಷ್ಟಿ ನೇರವಾಗಿ ವಿಶೇಷವಾಗಿ ಪಂಚಮ ಪುರುಷ ಯೋಗ ಇರತಕ್ಕಂಥ ಮಿಥುನ ರಾಶಿ ಶನಿ ಬಲವಿರುವುದರಿಂದ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂಥ ಇದ್ದು, ಇನ್ನು ಹೆಚ್ಚಿನ ಫಲವನ್ನು ಪಡಬೇಕು ಅಂತ ಮಂಗಳವಾರ ಆಗಿರೋದ್ರಿಂದ ಅಮ್ಮನವರು ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿಸಿಬಿಡಿ. ಕೆಂಪು ಹೂವು ದಾಸವಾಳವೋ ಅಥವಾ ಕನಕಾಂಬರವೋ ಅಥವಾ ಮನೆಯಲ್ಲಿ ಬೆಳೆದ ಹಿತ್ತಲಿನಲ್ಲಿ ಬೆಳೆದಂಥ ಕೆಂಪು ಹೂವನ್ನು ಅಮ್ಮನವರ ದೇವಸ್ಥಾನಕ್ಕೆ ಕೊಡುವುದರಿಂದ ವಿಶೇಷವನ್ನು ಸ್ಥಾನಮಾನವನ್ನು ಸಿಗತಕ್ಕಂಥ ಯೋಗ ಮಿಥುನ ರಾಶಿಯ ಫಲಫಲದಲ್ಲಿ. ಈ ರೀತಿ ಮಾಡ್ಕೊಳ್ಳಿ, ಶುಭ ಮಂಗಳವಾರ ಆಗುತ್ತೆ ಮಿಥುನ ರಾಶಿಯ ಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಕರ್ಕಾಟಕ ರಾಶಿ. ನಾನು ಈಗ ತಾನೇ ಹೇಳಿದೆ, ಎಡ ಎತ್ತಿಗೆ ಹೊಡೆದೆ ಬಲ ಎತ್ತು ಚುರುಕಾಗತ್ತೆ ಅನ್ನತಕ್ಕಂಥದ್ದು. ನೋಡಿ, ಕರ್ಕಾಟಕ ರಾಶಿ ಫಲಫಲದಲ್ಲಿ ಚಂದ್ರನು ಕೂಡ ವಿಶೇಷವಾಗಿ ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾನೆ. ಏನೋ ಒಂದು ಇರಿದು ಮುರಿದು ಸಂಕಟ, ಆರೋಗ್ಯದ ಭಾಗ್ಯದಲ್ಲಿ ಚಂಚಲ, ಏನೋ ಒಂದು ಇವಾಗ ಚೆನ್ನಾಗಿದ್ದೆ ಸ್ವಲ್ಪ ಹೊತ್ತು ಚೆನ್ನಾಗಿರಲ್ಲ, ಆರೋಗ್ಯದ ಭಾಗ್ಯ ಹೆಚ್ಚಿನ ಗಮನವನ್ನು ಕೊಡಬೇಕು ಅನ್ನತಕ್ಕಂಥ ವಿಶೇಷವಾಗಿ ಮಾಡಿದಾಗ ಈಶ್ವರನಿಗೆ ಬಿಲ್ಲಪತ್ರಾಭಿಷೇಕವನ್ನು ಮಾಡಿಸಿ. ಆರೋಗ್ಯಕ್ಕೆ ಸಂಬಂಧಪಟ್ಟದನ್ನೇ ಈಶ್ವರ, ಈಶ್ವರನಿಗೆ ಒಂದು ಬಿಲ್ಲಪತ್ರಾಭಿಷೇಕವನ್ನು ಮಾಡಿಸಿಕೊಳ್ಳುವುದರಿಂದ ಜಲಾಭಿಷೇಕ ಕುಂಭರಾಶಿಯಲ್ಲಿರ್ತಕ್ಕಂಥ ಫಲವು ಕೂಡ ಕರ್ಕಾಟಕ ರಾಶಿಯಲ್ಲಿ ಬರತಕ್ಕಂತಹ ಯೋಗ. ವಿಶೇಷವಾಗಿ ನವಾಂಶದಲ್ಲಿ ಏನು ರಾಹು ಇದ್ದಾನಂದ್ರೆ ಪೂರ್ವಜನ್ಮ ಬರತಕ್ಕಂಥದ್ದು ಲಿಟಿಗೇಷನ್ ಪ್ರಾಪರ್ಟಿ ಏನಿದೆ ಇದು ನಿಧಾನವಾಗಿ ಬರತಕ್ಕಂಥದ್ದು. ಲಾಭಸ್ಥಾನದಲ್ಲಿ ಗುರು, ಲಾಭಸ್ಥಾನದಲ್ಲಿ ಗುರು ಇದ್ದಾನೆ ಅಂದ್ರೆ ಮಾಡತಕ್ಕಂಥ ವೃತ್ತಿ ರಂಗದಲ್ಲೂ ಯಶಸ್ವಿಯನ್ನು ಕಾಣತಕ್ಕಂಥ ರೈತರಿಗೆ ಶುಭ ದಿನ. ನೋಡಿ, ಕ ಕರ್ಕಾಟಕ ರಾಶಿಯವರಿಗೆ ರೈತರಿಗೆ ಶುಭ ದಿನ. ಮಿಥುನ ರಾಶಿಯವರಿಗಿರಲ್ಲ, ಕಟಕ ರಾಶಿಯವರಿಗಿದೆ. ರೈತರಿಗೆ ಶುಭ ದಿನ ಆಗತಕ್ಕಂಥದ್ದೇ. ಬೆಳೆದಂಥ ಬೆಳೆಗೆ ಒಳ್ಳೆ ಬೆಳೆ ಸಿಗುತ್ತೆ, ರೈತರಿಗೂ ಶುಭವಾಗ್ಬೇಕು. ರೈತರು ಚೆನ್ನಾಗಿದ್ರೆ ಅಂದ್ರೆ ನಾವೆಲ್ಲರೂ ಚೆನ್ನಾಗಿರ್ತೇವೆ ಅಂತಕ್ಕಂಥ ವಿಶೇಷ. ಇನ್ನು ಏನ್ ಮಾಡ್ಕೋಬೇಕು ಅಂದ್ರೆ ಅವರು ಉಗ್ರವೀರಮ ವಿಷ್ಣು ಜ್ವಾಲತೋ ಸರ್ವತೋಮುಖಂ ನರಸಿಂಹಂ ಭೀಷಣ ಭದ್ರಭಕ್ತಿ ಮಮಾಮ್ಯ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡಿಕೊಳ್ಳೋದ್ರಿಂದ ಮಂಗಳವಾರ ಆಗಿರೋದ್ರಿಂದ ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ತುಳಸಿಯನ್ನು ಕೊಡುವುದರ ಮೂಲಕವಾಗಿಯೂ ಕೂಡ ಶ್ರೀಗಂಧದಿಂದ ಅಭಿಷೇಕವನ್ನು ನರಸಿಂಹಸ್ವಾಮಿಯವರಿಗೆ ಶ್ರೀಗಂಧ ಅಭಿಷೇಕ, ಶ್ರೀಗಂಧ ಅಭಿಷೇಕ ಒಂದೇ ಸುವಾಸನೆ ಬರತಕ್ಕಂಥ ಅಭಿಷೇಕ, ಸುವಾಸನೆಯಿಂದ ಮಾಡತಕ್ಕಂಥ ಅಭಿಷೇಕ ಕಟಕ ರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ, ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಮಂಗಳವಾರದ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡಿಕೊಳ್ಳುವುದರಿಂದ ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ಮುಂದಿನ ಭಾಗದಲ್ಲಿ ಸಿಂಹರಾಶಿ. ಸೂರ್ಯ ಪಾಪ ಇಷ್ಟು ದಿನ ಸ್ವಂತ ಮನೆಗೆ ಕುತ್ಕೊಂಡ್ಬಿಟ್ಟಿದ್ದೆ ಪಾಪ. ನೋಡಿ, ಹನ್ನೆರಡು ರಾಶಿಯಲ್ಲಿ ಹನ್ನೆರಡು ರಾಶಿಯಲ್ಲಿ ಆ ಒಂದು ಸ್ಥಾನದಲ್ಲಿ ಕೂರಬೇಕು ಅಂತ ವಿಶೇಷವಾಗಿ ಬರದಲ್ಲಿ ಕಾಯ್ಬೇಕಾಗತ್ತೆ. ನೋಡಿ, ಇಷ್ಟು ದಿನ ಪಾಪ ತನ್ನ ಸ್ವಂತ ಮನೆಗಿದ್ದ ಸೂರ್ಯ ನೋಡಿ ಶನಿ ಸ್ವಂತ ಮನೆಗಿದ್ದಾನೆ. ಎರಡೇ ರಾಶಿಗಳು ಸ್ವಂತ ಮನೆಗೆ ಇರತಕ್ಕಂಥ ಹನ್ನೆರಡು ರಾಶಿಯಲ್ಲಿ ಶನಿ ಕುಂಭದಲ್ಲಿ ಸ್ವಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಹಾಗೂ ರವಿಯು ಕೂಡ ಸ್ವಸ್ಥಾನದಲ್ಲಿ ಕೂತ್ಕೊಂಡಿದ್ದವನು ಎಲ್ಲಿ ಮಾಡ್ಬಿಟ್ಟಿದ್ದಾನೆ? ಸ್ಥಾನ ಪಲ್ಲಟ ಮಾಡ್ಬಿಟ್ಟಿದ್ದಾನೆ. ಫ್ರೆಂಡ್ ಮನೆಗೆ ಕೂತ್ಕೊಂಡವನು. ಹನ್ನೆರಡು ರಾಶಿಯಲ್ಲಿ ಸ್ವಂತ ಮನೆಗೆ ಕುಳಿತು ಕುಳಿತುಕೊಂಡದ್ದು ವ್ಯಕ್ತಿ ಯಾರಪ್ಪ ಅಂತಕ್ಕಂಥದ್ದು ಹೇಳಿದಾಗ ಅದು ಬಾ ಬಹಳ ಒಳ್ಳೇದು. ಸಿಂಹರಾಶಿಯವರೇ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ, ನೀಚಭಂಗ ರಾಜಯೋಗ ಬರತಕ್ಕಂಥದ್ದೇ, ಒಳ್ಳೆ ಫಲವನ್ನು ಬರತಕ್ಕಂಥ ಯೋಗ, ಎಲ್ಲದೂ ಒಳ್ಳೇದಾಗ್ಲಿ. ಆದರೂ ಹಣಕಾಸು ವಿಚಾರದಲ್ಲಿ ಕೇತು ಕೂತ್ಕೊಂಡ್ಬಿಟ್ಟಿದ್ದಾನೆ ಪಾಪ. ಸಲೀಸಾಗಿ ನೀವು ಮಾಡತಕ್ಕಂಥ ವೃತ್ತಿಯ ರಂಗದ ಕೂಡ ಯಾರ್ಯಾರಿಗೂ ಪ್ರೈವೇಟ್ ಇದ್ರೆ ಸಂಬಳ ಇವತ್ತು ಕೊಡಬೇಕು ಅಂದ್ರೆ ನಾಳೆ ಕೊಡತಕ್ಕಂಥದ್ದು. ಇವತ್ತೇನೋ ಆಸೆ ಇಟ್ಕೊಂಡಿದ್ರೆ ಇವತ್ತು ಏನು ಆಸೆ ಕೂಡ ಇದರಲ್ಲಿ ಫಿಫ್ಟಿ ಫಿಫ್ಟಿ ಮಾತ್ರ ಫಲ ಫಲ ತಕ್ಕಂಥ ಯೋಗ ಹಾಗಿರುತ್ತೆ. ಇನ್ನು ವಿಶೇಷವಾಗಿ ಈ ಸಿಂಹರಾಶಿಯವರು ಮಾತೃಸ್ಥಾನ ಆರೋಗ್ಯದಲ್ಲಿ ಪ್ರತಿ, ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ, ಷಷ್ಟಾಷ್ಟಕದ ಯಾವುದೂ ಇಲ್ಲ. ದಾಂಪತ್ಯ ಜೀವನದಲ್ಲಿ ತೋಸ ಏನಿಲ್ಲ, ನಿಧಾನ ಮಂದಗತಿಯಾಗಿ ಹೋಗತಕ್ಕಂಥದ್ದು. ಹೆಂಡತಿ ಹೇಳಿದ ಗಂಡ ಕೇಳಲ್ಲ, ಗಂಡ ಕೇಳ ಗಂಡ ಹೇಳಿದ್ರೆ ಹೆಂಡತಿ ಕೇಳಲ್ಲ, ಏನೋ ಒಂದು ಇರುಸ ಮುರುಸ ಕಾಣತಕ್ಕಂಥ. ಯಾಕೆ ಚಂದ್ರ ಕುತ್ಕೊಂಡು ಚಂಚಲ ಮನಸ್ಸು.
ನಪಂಸಕಲಿಂಗವನ್ನು ಕಾಣತಕ್ಕಂಥದ್ದೇ ದಾಂಪತ್ಯ ಜೀವನದಲ್ಲಿ ಸಿಂಹರಾಶಿಯವರು. ಆರೋಗ್ಯದ ಬಗ್ಗೆ, ಹೊಟ್ಟೆ ಬಗ್ಗೆ, ಗ್ಯಾಸ್ಟ್ರಿಕ್ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ನೀವು ಶುಂಠಿ ಕಷಾಯವನ್ನು ಕುಡಿತಾ ಬನ್ನಿ. ಶುಂಠಿ ಕಷಾಯಕ್ಕೆ ಒಂದು ಹನಿ ಜೇನನ್ನು ಹಾಕ್ಬಿಟ್ಟು ಅದನ್ನು ಕುಡಿಯೋದರಿಂದ ಜೇನುತುಪ್ಪ ಜೇನುತುಪ್ಪವನ್ನು ಬೆರೆಸಿಕೊಂಡು ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡು ಕುಡ್ಕೊಂಡು ಬನ್ನಿ. ನಿಮ್ಮ ಹೊಟ್ಟೆಗೆ ಬರ್ತಕ್ಕಂಥ ಲೋಪದೋಷಗಳು ಯಾರ್ಯಾರು ಹೀಟ್ನಲ್ಲಿ ಇರ್ತಾರೋ ಅವ್ರು ಎಲ್ಲರಿಗೂ ಕೂಡ ಈ ಥರ ಇದು ಮಾಡ್ಕೊ ಬನ್ನಿ. ಬೆಂಕಿ ಬೆಂಕಿಯಿಂದ ನೋಡಬೇಕು, ಹೀಟು ಹೀಟಿನಿಂದ ನೋಡಬೇಕು. ಕೆಲವರಿಗೆಲ್ಲ ಬಾಯಿ ಹುಣ್ಣಾಗ್ಬಿಡುತ್ತೆ, ಇದೇ ಕಾರಣವೇ, ಹೇಳಕ್ ಬರೋದಿಲ್ಲ. ಎಲ್ಲ ಹುಣ್ಣಾಗಿ ನಾಲ್ಗೆಯಲ್ಲಿ ಗುಳ್ಳೆ, ಎಲ್ಲ ಗುಳ್ಳೆ ಹೆಂಗ್ ಬರುತ್ತೆ? ಹೀಟಿನಿಂದ ಬರತಕ್ಕಂಥದ್ದು. ಇದಕ್ಕೆ ನೀವು ಯಾವಾಗಲೂ ನಿಂಬೆ ಹಣ್ಣು ತಗೋಬೇಕು, ಎಳ್ನೀರು ಕುಡ್ಬೇಕು, ಬಾಯಿಲೆ ಅದು ಒಂದು ಬಾರ್ಲಿ ನೀರು ಕುಡಿತಾ ಬಂದ್ಬಿಡಿ. ಆ ಬಾರ್ಲಿ ನೀರು ಕುಡಿತಾ ಅಂತ ಪಕ್ಷ ನೀರನ್ನು ಜಾಸ್ತಿ ಕುಡಿಬೇಕು. ನೀರನ್ನು ಜಾಸ್ತಿ ಕುಡಿದಾಗ ಹೊಟ್ಟೆಯಲ್ಲಿ ಊಟ ಮಾಡಿದ್ದೆಲ್ಲ ಕೂಡ ಅದು ಎಕ್ಸ್ಟ್ರೀಮ್ಲಿ ಆರ್ಗನ್ ಅಲ್ಲಿ ಎಲ್ಲದ ಬಿಟ್ಟು ಹೋಗ್ಬೇಕು. ಅವಾಗ ಕೂಡ ಪರಿಶುದ್ಧವಾಗಿರುತ್ತೆ. ನೋಡು, ಕೆಲವರು ಮುಖದಲ್ಲಿ ಇಷ್ಟಿಷ್ಟು ದಪ್ಪ ದಪ್ಪ ಗುಳ್ಳೆ ಇರುತ್ತೆ, ನೀರು ಕುಡಿಯಲ್ಲ ಅವರು. ಅಯ್ಯೋ ಏನಾಗ್ಬಿಡುತ್ತೋ, ನೀರು ಕುಡಿದ್ರೆ ಏನಾಗಲ್ಲ. ಈ ರೀತಿಯನ್ನು ನೋಡಿ ಬಾಯಿನಲ್ಲಿ ಹುಣ್ಣೆಲ್ಲ ಬರುತ್ತಲ್ಲ, ಇದೇ ಕಾರಣ. ನಾವು ಉಡ್ತಕ್ಕಂಥ ಶರೀರವೋ ಎಲ್ಲ ಬರ್ತಕ್ಕಂಥ ಏನೇನು ತಿನ್ಕೊಂಡ್ಬಿಡ್ತೇವೆ ಎಲ್ಲ ಕೂಡ ಜಾಸ್ತಿ ಇರಿದ್ರೆ ಈ ರೀತಿಯನ್ನು ಮಾಡಿಕೊಳ್ಳುವಂತ ಪಕ್ಷದಲ್ಲಿ ಖಂಡಿತವಾಗಿ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ನೋಡಿ ಹೆಂಗಿರುತ್ತೆ ನೋಡಿ ಸಿಂಹರಾಶಿಯವರಿಗೆ. ಮೊದಲು ಹೀಟು, ಹೀಟನ್ನು ನೀನು ಹೀಟು ಹೀಟಿನಿಂದಲೇ ನಾವು ಪರಿಹಾರ ಮಾಡ್ಕೋಬೇಕು. ನೋಡಿ ರಾಧಿಕಾ ಅವ್ರು ನಗ್ತಾರೆ, ಹೀಟಿನಿಂದ ಹೀಟಿನಿಂದಲೇ ಮಾಡ್ಬೇಕು ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ಹಾ ಆ ರೀತಿ ಮಾಡ್ಕೊಳ್ಳಿ, ಆರೋಗ್ಯ ಭಾಗ್ಯತೆ ಇರುತ್ತೆ, ವೃತ್ತಿ ರಂಗದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಮಾಡತಕ್ಕಂಥ ಲಾಭಸ್ಥ ವಿಶೇಷಕ್ಕೆ ಗಜಕೇಸರಿ ಯೋಗ ನಡೀತಾ ಇದೆ. ಗಜಕೇಸರಿ ಯೋಗ ನಡೀತಾ ಇದ್ರು ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಸಿಂಹರಾಶಿ ಇರುತ್ತೆ. ಇನ್ನು ಹೆಚ್ಚಿನ ಫಲವನ್ನು ಪಡಬೇಕು ಅಂದ್ರೆ ಇಷ್ಟು ವಿಶೇಷವಾಗಿ ಚಂದ್ರನ ದರ್ಶನವನ್ನು ಮಾಡಿ ನೋಡಿ. ಇದು ಚತುರ್ಥಿ ಚಂದ್ರನ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ನಿಮಗೆಲ್ಲ ಕೂಡ ಶುಭದ ಮೇಲೆ ಶುಭವನ್ನು ಕಾಣತಕ್ಕಂಥ ಯೋಗ ಸಿಂಹರಾಶಿಯವರು. ಮುಂದಿನ ಭಾಗದಲ್ಲಿ ಕನ್ಯಾ ರಾಶಿ. ಕನ್ಯಾ ರಾಶಿ ಅನ್ನತಕ್ಕಂಥದ್ದೇ ವಿಶೇಷವಾಗಿ ಆ ಬುಧ ಎಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ? ಕರ್ಮಸ್ಥಾನಾದಿ ಬುಧ ವ್ಯಯಸ್ಥಾನದಲ್ಲೇ. ಆಯ್ತು, ಮಾಡಿದ್ದೆ ಅವನು ಗುರು ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ. ಮಾತೃ ಸ್ಥಾನ ಆರೋಗ್ಯದಲ್ಲಿ ಪ್ರಗತಿ, ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ, ದಾಂಪತ್ಯ ಜೀವನದ ಏರು ಸಮರಸ ಮತ್ತು ರೈತರಿಗೂ ಕೂಡ ಅಶುಭ ದಿನ. ಯಾಕಂದ್ರೆ ಕರ್ಮಸ್ಥಾನದಲ್ಲಿ ಕುಜ ಕುತ್ಕೊಂಡ್ಬಿಟ್ಟಿದ್ದಾನೆ. ಬುಧನ ಮನೆಗೆ ಕುಜ, ಕುಜನ ಮನೆಗೆ ಬುಧ ಕುತ್ಕೊಂಡ ಅಂತ ಪಕ್ಷದಲ್ಲಿ ಏನೇನಾಗತ್ತೆ ಅನ್ನತಕ್ಕಂಥ ವಿಶೇಷವಾಗಿ ನಾವು ನೋಡೋಕಂತ ಅಂತ ಪಕ್ಷದಲ್ಲಿ ವಿಶೇಷವಾಗಿ ಕರ್ಮಸ್ಥಾನದಲ್ಲಿ ಕೂತ್ಕೊಂಡ ರೈತರಿಗೆ ಅಶುಭ ದಿನ ಕನ್ಯಾ ರಾಶಿಯವರಿಗೆ. ಒಂದು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿಕೊಳ್ಳಿ. ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳುವುದರಿಂದ ಇನ್ನು ವಿಶೇಷವಾಗಿ ನಾಳೆ ಬುಧವಾರ ಆಗಿರೋದು ಏನ್ ಮಾಡ್ಬೇಕು, ಇವತ್ತು ಒಂದು ಮುಷ್ಟಿ ಏನ್ ಮಾಡ್ಕೊಂಡು ಇದು ಹೆಸರು ಕಾಳನ್ನು ನೆನೆಸಿಟ್ಟು ನಾಳೆ ಬರತಕ್ಕಂಥ ವಿಶೇಷವಾಗಿ ಒಂದು ಗೋವಿಗೆ ಒಂದು ಕೊಡುವುದರಿಂದ ಹೆಸರು ಕಾಳು ಶುಭಮಸ್ತು ಆಗತಕ್ಕಂಥ ಯೋಗ ಕನ್ಯಾ ರಾಶಿಯವರಿಗೆ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ತುಲಾರಾಶಿ. ತುಲಾರಾಶಿಗೆ ಏನ್ ಚೆನ್ನಾಗಿಲ್ಲ, ಗುರುಬಲ ಇಲ್ಲ, ಏನ್ ಮಾಡಿದ್ರು ಕೂಡ ಒಳ್ಳೇದಾಗ್ತಿಲ್ಲ. ಒಂದು ವರ್ಷ ಕೂಡ ನೀವು ಸ್ವಲ್ಪ ಜೂನಿಂದ ಈ ಕಡೆ ನಿಮಗೆ ಶುಭಬಲ ಇಲ್ಲ. ಮದುವೆ ಆಗೋದಕ್ಕೆ ಕಂಕಣ ಭಾಗ್ಯ ಹುಡುಗ ಹುಡುಗಿ ರೆಡಿ ಇದ್ರು ಕೂಡ ಮದುವೆ ಆಗತಕ್ಕಂಥ ಯೋಗ ಇಲ್ಲ. ಮುಹೂರ್ತ ಭಾಗಕ್ಕೆ ಕೊಡತಕ್ಕಂಥದ್ದೇ ಬರದೇ ಇಲ್ಲ. ಪಂಚಮ ಶನಿ, ಪಂಚಮ ಶನಿ ಕಾಟ ಮಕ್ಕಳಿಗೂ ಕೂಡ ಒಳ್ಳೇದಾಗಲ್ಲ. ಅಯ್ಯೋ ನನ್ನ ಮಕ್ಳಿಗೆ ಮದುವೆ ಆಗ್ಲಿಲ್ಲ, ಮಗನಿಗೆ ಮದುವೆ ಆಗ್ಲಿಲ್ಲ, ಮಗಳಿಗೆ ಮದುವೆ ಆಗ್ಲಿಲ್ಲ ಅಂತ ಪೇರೆಂಟ್ಗಳು ಕುಂಭರ ಇದ್ದಾರೆ. ತುಲಾರಾಶಿಯವರು ಯೋಚನೆ ಮಾಡ್ತಾ ಕುತ್ಕೊಂಡ್ಬಿಡ್ತಾರೆ. ಗುರುಬಲ ಇಲ್ಲ, ಗುರುಬಲ ಇನ್ನೇನ್ ಬಂದ್ಬಿಡುತ್ತೆ. ಬಂದಾಗ ನೀವು ಶುಭ ಕಲ್ಯಾಣ ಕಾರ್ಯವನ್ನು ಮಾಡಿ, ಶುಭವನ್ನು ಮಾಡಿ, ಎಲ್ಲದನ್ನು ಮಾಡ್ಕೊಳ್ಳಿ. ಅದು ಲಾಭಸ್ಥಾನದಲ್ಲಿ ಬುಧ ಹಣಕಾಸು ವಿಚಾರದಲ್ಲಿ ಇದು ರಿಟರ್ನ್ ಹೆಂಗಾರ ಮಾಡಿ ಇವರು ಹಣಕಾಸು ವಿಚಾರದಲ್ಲಿ ಮುಂದುವರೆತಕ್ಕಂಥ ಭಾಗ್ಯ ರಾಶಾಧಿಪತಿಯೇ ವ್ಯಯಸ್ಥಾನದಲ್ಲಿರುವುದರಿಂದ ವಿಶೇಷವಾಗಿ ನೀವು ಆ ಬುಧನಿಗೆ ವಿಶೇಷವಾಗಿ ಆ ವಿಷ್ಣುವಿನ ದೇವಸ್ಥಾನಕ್ಕೆ ಒಂದು ತುಳಸಿಯನ್ನು ಕೊಡೋದ್ರ ಮೂಲಕವಾಗಿಯೂ ಕೂಡ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಕ್ಷದೇಮಿ ತನ್ನ ಲಕ್ಷ್ಮೀ ಪ್ರಚೋದಯಾತ ಮಂತ್ರವನ್ನು ಹೇಳಿಕೊಳ್ಳೋದ್ರಿಂದ ಶುಭ ಫಲದ ಮೇಲೆ ಶುಭ ಫಲ ಬರುತ್ತೆ ತುಲಾರಾಶಿಯವರ ಇಂದಿನ ಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ನೋಡಿದಂಥ ಪಕ್ಷದಲ್ಲಿ ವೃಶ್ಚಿಕ ರಾಶಿ. ಆಹಾ, ವೃಶ್ಚಿಕ ಅಂದ್ರೆ ನನ್ನ ಏನಾದ್ರೂ ತಡಕ್ನೆ ಮಾತಾಡ್ಬಿಡ್ತಾರೆ ಇವರು, ಕಡ್ಡಿ ತುಂಡ ಅಂದಂಗೆ ಮಾತಾಡ್ಬಿಡ್ತಾರೆ ಇವರು. ಏನೋ ಹೇಳಿದ್ರು ಕೂಡ ಒಂದೇ ಏನೋ ಹೀಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅನ್ನತಕ್ಕಂಥ ವಿಷಯ. ಗುರುಬಲ ಇದೆ. ಕೇಂದ್ರಾದಿತ್ಯ ಯೋಗದಲ್ಲಿ ಮನೆಯಲ್ಲಿ ಏನೋ ಒಂದು ಇರುಸಮರುಸು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತ ಸಾಧನೆಯನ್ನು ಮಾಡಿಕೊಳ್ಳತಕ್ಕಂಥ ಯೋಗ ವೃಶ್ಚಿಕ ರಾಶಿಯವರಿಗೆ. ಯಾರ್ಯಾರು ಫಾರಿನ್ನಲ್ಲಿ ಓದ್ಕೋಬೇಕೋ, ಒಳ್ಳೆ ಕೆಲಸ ಸಿಗಬೇಕು ಅನ್ನತಕ್ಕಂಥ ಎಲ್ಲರಿಗೂ ಉದ್ಯೋಗದಲ್ಲಿ ಪ್ರಗತಿ ವೃಶ್ಚಿಕ ರಾಶಿ ಭಾಗದಲ್ಲಿ. ದೇಶದಲ್ಲೇ ಆಗಲಿ ಪರದೇಶದಲ್ಲೇ ಹೋಗು ಕೂಡ ಓದು ಮಾಡತಕ್ಕಂಥ ವಿದ್ಯಾರ್ಥಿಗಳೇ ಆಗಲಿ ಶುಭ ದಿನ. ಆರೋಗ್ಯದ ಬಗ್ಗೆ ಗಮನ, ಜಾಸ್ತಿ ಗಮನ ಕೊಡಿ. ಆರೋಗ್ಯದ ಬಗ್ಗೆ ಏನ್ ತಿನ್ಕೋಬೇಡಿ ಜಾಸ್ತಿ, ಓ ಈಟ್ ಗೀಟೆಲ್ಲ ಯಾವ್ದು ತಿನ್ಕೋಬೇಡಿ. ಇನ್ನೂ ಮತ್ತೆ ಏನೇನೋ ಆಗ್ಬಿಡುತ್ತೆ. ಆಮೇಲೆ ಗುರುಜಿಗಳು ಹೇಳಿದ್ರು ಅಂತ ತಿನ್ಕೊಬಿಟ್ರು ಅಂತ ಅಲ್ಲ, ಗೊತ್ತಾಯ್ತಾ ಇಲ್ಲ? ಆ ಊಟದ ಬಗ್ಗೆ ಸ್ವಲ್ಪ ಗಮನ ಇಟ್ಟು, ಯಾಕಂದ್ರೆ ಅಷ್ಟಮದಲ್ಲಿ ಗುರು ಅಮ್ಮ ಏನೇನೋ ಮಾಡ್ಬಿಟ್ಟಿದ್ದಾರೆ, ಓ ಒಬ್ಬ ಒಬ್ಬಟ್ಟು ಎಲ್ಲ ಮಾಡ್ಬಿಟ್ಟಿದ್ದಾರೆ, ಬಾಂಬಡೆ ಮಾಡ್ಬಿಟ್ಟಿದ್ದಾರೆ ಅಂತ ತಿನ್ಕೊಳೋದಲ್ಲ. ಆಮೇಲೆ ಅದು ಅಂದ್ರೆ ರಾತ್ರಿ ಮಲಗೋದೇ ಇಲ್ಲ ನೀವು. ಆರೋಗ್ಯದ ಬಗ್ಗೆ ಬಿಸಿನೀರು ಕುಡೀರಿ. ಸನಾತನ ಧರ್ಮ ಕಾರ್ಯಕ್ರಮ ಹೇಳಿದಾಗೆ ಒಂದು ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿನೀರಿಗೆ ಹನಿ ಹಾಕ ಕುಡಿದ್ರಿ, ತುಂಬಾ ಒಳ್ಳೇದು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿ ಕುಡಿ, ಗ್ಯಾಸ್ಟ್ರಿಕ್ ಕಡಿಮೆ ಆಗತ್ತೆ ನೋಡಿ. ಸನಾತನ ಧರ್ಮ ಕಾರ್ಯಕ್ರಮದಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿಲ್ಲ, ಇರೋದನ್ನ ಮಾಡ್ಕೊಂಬಿಡಿ. ಈ ರೀತಿ ಮಾಡ್ಕೊಂಡದ್ ಬಗ್ಗೆ ಶುಭ ಫಲದ ಮೇಲೆ ಶುಭ ಬರತಕ್ಕಂತ ಯೋಗ ವೃಶ್ಚಿಕ ರಾಶಿಯವರಿಗೆ ಈ ರೀತಿ ಇರುತ್ತೆ, ಈ ರೀತಿ ಇರುತ್ತೆ ಇದನ್ನ ವೃಶ್ಚಿಕ ರಾಶಿ ಫಲಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಧನಸ್ಸು ರಾಶಿ. ರಾಶಾಧಿಪತಿಯು ಷಷ್ಠಾಷ್ಟಕದಲ್ಲಿ ವೈರಿಗಳಿಂದ ಜಾಸ್ತಿ, ದಾಂಪತ್ಯ ಜೀವನದಲ್ಲಿ ಸುಖ ಇಲ್ಲ, ಅಣ್ಣ ತಮ್ಮದಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ಏನೋ ಒಂದು ಇರುಸು ಮುರುಸು ಹಂಚಿಕೊಳ್ಳೋದಲ್ಲಿ ಧನುಸ್ಸು ರಾಶಿ ಮಾತೃಸ್ಥಾನ ಆರೋಗ್ಯದಲ್ಲಿ ಪ್ರಗತಿ ಇಲ್ಲ. ಓ ಏನ್ ಹಿಂಗಾಗ್ಬಿಡ್ತು ಮಂಗಳವಾರ, ಅಮಂಗಳವಾರ ಮಾಡ್ಕೊಂಡ್ಬಿಡ್ತೀರಲ್ಲ ನೀವು ಧನುಸ್ಸು ರಾಶಿಯವರು. ಅದಕ್ಕೆ ಏನ್ ಮಾಡ್ಕೋಬೇಕು ಅನ್ನತಕ್ಕಂಥ ವಿಶೇಷವಾಗಿ ಮಾಡಿದಾಗ ಉಗ್ರವೀರ ಮಹಾವಿಷ್ಣುಂ ಜ್ವಾಲತೋ ಸರ್ವತೋಮುಖಂ ನರಸಿಂಹಂ ಭೀಷಣ ಭದ್ರಮುಕ್ತಿ ಮಮಾಮ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡಿಕೊಳ್ಳಿ. ವಾರ ಆಗಿರಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಹೋಗಿ ಒಂದು ತುಳಸಿಯನ್ನು ಕೊಡೋದು ಮೂಲಕವಾಗಿಯೂ ಕೂಡ ನಿಮಗೆ ಯಶಸ್ಸು ಮೇಲೆ ಯಶಸ್ಸು ಸಿಗತಕ್ಕಂತಹ ಯೋಗ ಬರತಕ್ಕಂಥದ್ದೇ ವಿಶೇಷವನ್ನು ಈ ಧನುಸ್ಸು ರಾಶಿಯವರಿಗೆ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಮಕರ ರಾಶಿ. ಆಹಾ, ಮಕರ ಅಂದ್ರೆ ಎಲ್ಲಿ ಸಾಡೆ ಸಾತ್ ಶನಿ ಬೆನ್ನೆತ್ ಬಿಡುತ್ತೋ ಅಂತ ಹೇಳಿ, ಸಾಡೆ ಸಾತ್ ಶನಿ ಎಲ್ಲಿ ಬೆನ್ನೆತ್ ಬಿಡೋದಕ್ಕೆ ವಾ ದೃಢವಾಗಿ ಕುಳಿತುಕೊಂಡು ಕೆಲಸ ಮಾಡತಕ್ಕಂಥ ಯೋಗ ಮಕರ ರಾಶಿಯವರು. ಕರ್ಮಸ್ಥಾನ ಶುಭವಾಗಿರುತ್ತೆ. ಹಣಕಾಸು ವಿಚಾರದಲ್ಲಿ ಚಿಂತನ ಮಂಥನ, ಅಷ್ಟು ಬರಬೇಕಿತ್ತು ಬರಲಿಲ್ಲ, ಇಷ್ಟ ಆಗ್ಬೇಕಿತ್ತು ಇಷ್ಟ ಆಗ್ಲಿಲ್ಲ ಅಂತ ಯೋಚನೆ ಮಾಡೋದೆ. ಅಣ್ಣ ತಮ್ಮಂದಲ್ಲಿ ಪ್ರೀತಿ ವಿಶ್ವಾಸ ಇಲ್ಲ. ವಿದ್ಯಾಭ್ಯಾಸ ರಂಗದಲ್ಲಿ ಶುಭ. ಡಾಕ್ಟರ್ಗೆ ಮಕರ ರಾಶಿಯಲ್ಲಿ ಯಾರ್ಯಾರು ಡಾಕ್ಟರ್ ಇರ್ತಾರೋ ಅವ್ರಿಗೆಲ್ಲದು ಒಳ್ಳೆ ಜನ ಆಗಿರ್ತಾರೆ ನೋಡಿ, ಪೇಷಂಟ್ಗಳು ಜಾಸ್ತಿ ಬರ್ತಾವೆ. ಅದರಲ್ಲೂ ವಿಶೇಷವಾಗಿ ಸ್ತ್ರೀಗೆ ಸಂಬಂಧಪಟ್ಟಿದ್ದ ಲೋಪದೋಷವೇ ಜಾಸ್ತಿ ಇವತ್ತು ಮಕರ ರಾಶಿ ಡಾಕ್ಟರ್ ಆದವರಿಗೆ. ಒಳ್ಳೆಯದು ಯೋಗ. ಮಂಗಳವಾರ ನೋಡಿ, ಸ್ತ್ರೀ ಬದಲಿ ಶುಭ ಮೇಲೆ ಶುಭ ಬರತಕ್ಕಂಥ ಯೋಗ. ದಾಂಪತ್ಯ ಜೀವನದಲ್ಲಿ ಎಷ್ಟೇ ಕಷ್ಟ ಅಂತ ಹೇಳಿದ್ದೀನಿ, ಸ್ವಲ್ಪ ದಿನ ಸುಧಾರಿಸ್ಕೊಳ್ಳಿ, ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಕೊಡಿ. ಮಾಡತಕ್ಕಂಥ ವೃತ್ತಿರಂಗದಲ್ಲಿ ಯಶಸ್ವಿಯನ್ನು ಕಾಣ್ತಾರೆ. ಹೆಚ್ಚಿನ ಫಲವನ್ನು ಪಡಬೇಕು ಅಂತದ್ದು ವಿಶೇಷವಾಗಿ ಗುರುವಿನ ಅನುಗ್ರಹ ತಗೊಳ್ಳಿ. ಗುರು ಪಂಚಮ ಸ್ಥಾನದಲ್ಲಿ ಇದ್ರೂ ಕೂಡ ವ್ಯಯಸ್ಥಾನ ಗುರು ಪಂಚಮ ಸ್ಥಾನದಿಂದ ಗುರು ಬ್ರಹ್ಮ ಗುರು ವಿಷ್ಣು ಗುರುದೈವ ಮಹೇಶ್ವರ ಗುರು ಸಾಕ್ಷಾತ್ಕಾರಂ ಪರಂ ಬ್ರಹ್ಮ ತಸ್ಮೈ ಶ್ರೀಂ ಗುರುವೇ ನಮಃ. ಗುರುವಿನ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂತಹ ಯೋಗ ಮಕರ ರಾಶಿಯ ಫಲಫಲದಲ್ಲಿ. ಇನ್ನು ವಿಶೇಷವಾಗಿ ಮುಂದಿನ ಭಾಗದಲ್ಲೇ ಬರತಕ್ಕಂಥದ್ದ ಕುಂಭರಾಶಿ. ಕುಂಭರಾಶಿ ಹೆಂಗಿರ್ತಕ್ಕಂಥದ್ದು? ರಾಶಿಯಲ್ಲಿ ಶನಿ ಮತ್ತು ಚಂದ್ರ, ರಾಶಿಯಲ್ಲೇ ಶನಿ ಮತ್ತು ಚಂದ್ರ ಇರುವುದರಿಂದ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂಥ ಕುಂಭರಾಶಿ. ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಮಾಡತಕ್ಕಂಥದ್ದೆಲ್ಲ ಶುಭವನ್ನು ಪಡತಕ್ಕಂಥ ಯೋಗ ಕುಂಭರಾಶಿಯವರಿಗೆ. ಈ ಕುಂಭರಾಶಿಯಲ್ಲಿ ಈ ರೀತಿ ಇರೋದ್ರಿಂದ ಶುಭವನ್ನು ಯಶಸ್ವಿಯನ್ನು ಪಡೆತಕ್ಕಂಥ ಯೋಗ ಇರತಕ್ಕಂಥದ್ದೇ ಕುಂಭರಾಶಿ ಇಂದಿನ ಫಲದಲ್ಲಿ. ಕೇಂದ್ರಾದಿತ್ಯ ಯೋಗ, ಕೇಂದ್ರದಲ್ಲಿ ಗುರು ಇದ್ದಾನೆ, ಶುಭ ಫಲದ ಮೇಲೆ ಶುಭ, ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ, ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ವಿಶೇಷವಾಗಿ ಅಷ್ಟು ಪುಣ್ಯ ಇಲ್ಲ, ಆರೋಗ್ಯದ ಬಗ್ಗೆ ಜಾಸ್ತಿ ಗಮನವನ್ನು ಕೊಡಿ. ಇನ್ನು ಮಾಡತಕ್ಕಂಥ ವೃತ್ತಿರಂಗದ ಯಶಸ್ವಿಯನ್ನು ಪಡೆತಕ್ಕಂಥ ಯೋಗ ಕುಂಭರಾಶಿ. ಏನ್ ಮಾಡ್ಕೋಬೇಕೋ ಆಂಜನೇಯನ ಉಪಾಸನೆ. ಆಂಜನೇಯನ ಉಪಾಸನೆ ಅಸಾಧ್ಯ ಸಾಧಕ ಸಾಮಿ ನಿಲ್ಪ್ರಭು ಶ್ರೀರಾಮದೂತ ಕೃಪಾ ಸಿಂಧು ಮಮಂ ಕಾರ್ಯಂ ಸಾಧಕ ಪ್ರಭು ಅನ್ನತಕ್ಕಂಥ ವಿಶೇಷವಾಗಿ ಆಂಜನೇಯನ ಉಪಾಸನೆಯನ್ನು ಮಾಡಿಕೊಳ್ಳೋದ್ರಿಂದ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಕುಂಭರಾಶಿಯವರಿಗೆ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಕಡೆಯದಾಗಿ ಬರತಕ್ಕಂಥದ್ದು ಮೀನರಾಶಿ. ಆ ಮೀನರಾಶಿ ಫಲದಲ್ಲಿ ರಾಹು ಕುತ್ಕೊಂಡ್ಬಿಟ್ಟಿದ್ದಾನೆ ಪಾಪ, ಅಲ್ಲೋಲ ಕೊಲ್ಲೋಲ, ಸಾಡೆ ಸಾತ್ ಶನಿ ಬೇರೆ. ಇತ್ತಾಗ ಅಮ್ಮನವರಿಂದನೂ ಬಯಸ್ಕೋಬೇಕು, ಮನೆಯಿಂದನೂ ಬಯಸ್ಕೋಬೇಕು. ಸಾಡೆ ಸಾತ್ ಶನಿ ಇರೋದ್ರಿಂದ ಆ ಸಾಡೆ ಸಾತ್ ಉಲ್ಬಣ ಆಗತಕ್ಕಂಥದ್ದೇ ಈ ಸಾಡೆ ಸಾತ್ ಶನಿ ಫಲ ಫಲವಾದಲ್ಲಿ. ಇನ್ನು ವಿಶೇಷವಾಗಿ ಧನಸ್ಥಾನದಲ್ಲಿ ಇರತಕ್ಕಂಥ ಕುಜನು ಕೂಡ ಕೇಂದ್ರದಲ್ಲಿ ಕೂತ್ಕೊಂಡಿದ್ದಾನೆ. ಕೇಂದ್ರದಲ್ಲಿ ಏನೋ ಒಂದು ಕುಜದೋಷ, ವಿಶೇಷವಾಗಿ ಏನು ಹೆದರ್ಬೇಕಾಗಿಲ್ಲ. ಈ ವಿಷ್ಣು ಸಂಘ ವಿಷ್ಣು ವಿಶೇಷವಾಗಿ ನಮ್ಮ ಸನಾತನ ಧರ್ಮ ಕಾರ್ಯಕ್ರಮದಲ್ಲಿ ಈ ಕುಜದೋಷ ನಿವಾರಣೆ ಮಾಡೋದಕ್ಕೆ ವಿಶೇಷ ಆಂಜನೇಯನ ಉಪಾಸನೆ.
ಲಕ್ಷ್ಮೀ ನರಸಿಂಹಸ್ವಾಮಿ ಉಪಾಸನೆಯನ್ನು ಮಾಡಿಕೊಳ್ಳಿ. ಧರಣಿಗರ್ಭ ಸಂಭೂತ ವಿದ್ಯುತ್ ಕಾಂತಿ ಸಮಪ್ರಥಮ ಕುಮಾರ ಶಕ್ತಿ ತಮಂಗಳಂ ಪ್ರಣಮಾಮ್ಯ ಅನ್ನತಕ್ಕಂಥದ್ದು ಮಂತ್ರವನ್ನೇ ಹೇಳಿಕೊಳ್ಳುವುದರಿಂದ ಕುಜದೋಷಕ್ಕೆ ಬಂದಂತೆ ಎಲ್ಲವೂ ಕೂಡ ಶುಭವಾಗತಕ್ಕಂಥದ್ದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತ ಸಾಧನೆ, ತಾಯಿಯ ಮಾರ್ಗದಲ್ಲಿ ಪ್ರಗತಿ ಕಾಣತಕ್ಕಂಥದ್ದು, ಅಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಕಾಣತಕ್ಕಂಥ ಯೋಗ. ದಾಂಪತ್ಯ ಜೀವನದಲ್ಲಿ ನೀವೇ ನೋಡ್ಕೋಬೇಕು, ಸ್ವಲ್ಪ ಸುಧಾರಿಸ್ಕೊಂಡು ಹೋಗಿ ಇವತ್ತು ಒಂದಿನ ಹಾ ಇರತಕ್ಕಂಥ ಯೋಗ. ಆರೋಗ್ಯದಲ್ಲಿ ಪ್ರಗತಿ, ಇನ್ನು ಹೆಚ್ಚಿನ ಫಲವನ್ನು ಪಡೆಯಬೇಕು ಅಂತಂದಾಗ ವಿಶೇಷವಾಗಿ ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥ ಗುರು ಕೂಡ ತೃತೀಯ ಸ್ಥಾನದಲ್ಲಿ ಕುಳಿತುಕೊಂಡಿದ್ರೆ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ. ಅದಕ್ಕೋಸ್ಕರ ವಿಶೇಷವಾಗಿ ಇವತ್ತು ಚಂದನ ದರ್ಶನವನ್ನು ಮಾಡಿ.